ನಮಸ್ಕಾರ ವೀಕ್ಷಕರೇ, ಮತ್ತೊಂದು ಹೊಸ ವಿಡಿಯೋದೊಂದಿಗೆ ತಮಗೆಲ್ಲರಿಗೂ ಸರ್ವಜ್ಞಾನ4u ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ತಮಗೆ ಒಂದು ಹೊಸ ಅಪ್ಡೇಟ್ನೊಂದಿಗೆ ಗೃಹಲಕ್ಷ್ಮಿ ಯೋಜನೆಯ ಮಾಹಿತಿಯನ್ನು ತಂದಿದ್ದೇನೆ. ವಿಡಿಯೋನ ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರು, ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಆನ್ ಮಾಡ್ಕೊಳ್ಳಿ. ನಾನು ಅಪ್ಲೋಡ್ ಮಾಡುವ ಎಲ್ಲ ಮಾಹಿತಿ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ಹೌದು ವೀಕ್ಷಕರೇ, ಕರ್ನಾಟಕದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವರಾದಂಥ lakshmi hebbalkar ಅವರು ನಿನ್ನೆ ನಡೆದಂಥ ಸುದ್ದಿಗೋಷ್ಠಿಯಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಗ್ರೀನ್ ಸಿಗ್ನಲನ್ನು ನೀಡಿದ್ದಾರೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ. ಈ ಅರ್ಜಿಯನ್ನು ಶುರು ಮಾಡಿರೋದು ಜೂನ್ 15ರ ಮತ್ತು ಜುಲೈ 15ರ ನಡುವೆ ಆನ್ಲೈನ್ ಮತ್ತು ಆಫ್ಲೈನ್ ಅಪ್ಲಿಕೇಶನ್ ಶುರುವಾಗುತ್ತೆ ಅಂತ ಹೇಳಿದ್ದಾರೆ. ಈ ಅರ್ಜಿಯನ್ನು ಶುರು ಮಾಡೋಕ್ಕೆ ಅಥವಾ ಅರ್ಜಿಯನ್ನು ಹಾಕಿದವರಿಗೆ ಆಗಸ್ಟ್ 15ರ ಸ್ವಾತಂತ್ರ್ಯ ದಿನದಂದು ಈ ಯೋಜನೆಯು ಜಾರಿಗೊಳ್ಳುತ್ತದೆ. ಇಲ್ಲಿ ಯಾರೆಲ್ಲ ಅಪ್ಲಿಕೇಶನ್ ಹಾಕ್ಬೋದು ಅಂತಂದರೆ ಗೃಹಲಕ್ಷ್ಮಿ ಯೋಜನೆಗೆ APL, BPL, Antyodaya ಈ ಎಲ್ಲ ರೇಷನ್ ಕಾರ್ಡ್ ಹೊಂದಿದವರು ಕೂಡ ಈ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಆದರೆ ಯಾರೆಲ್ಲ ಟ್ಯಾಕ್ಸ್ ಪೇಯರ್ ಇರ್ತಾರೋ ಅವರಿಗೆ ಮಾತ್ರ ಪ್ಯಾನ್ ಕಾರ್ಡ್ ಡಾಕ್ಯುಮೆಂಟು ಕಂಪಲ್ಸರಿಯಾಗಿದೆ. ಈ ಡಾಕ್ಯುಮೆಂಟು ಯಾಕೆ ಅಂತಂದರೆ ಅವರ ಮಂತ್ಲಿ ಇನ್ಕಮ್ ಆಗಿರ್ಬೋದು ಅಥವಾ ಇಯರ್ಲಿ ಇನ್ಕಮ್ ಆಗಿರ್ಬೋದು ಎಷ್ಟಿದೆ ಅಂತ ಹೇಳಿ ಮ್ಯಾಪಿಂಗ್ ಮಾಡಲಿಕ್ಕೆ ಅಂತೇಳಿ ಆ ಡಾಕ್ಯುಮೆಂಟು ಕಂಪಲ್ಸರಿ ಆಗಿರುತ್ತೆ. ಎಲ್ಲರಿಗೂ ಕೂಡ ಪ್ಯಾನ್ ಕಾರ್ಡ್ ರಿಕ್ವೈರ್ಮೆಂಟೇ ಇರುತ್ತೆ. ಆದರೆ ಯಾರೆಲ್ಲ ಟ್ಯಾಕ್ಸ್ ಪೇಯರ್ ಇರ್ತಾರೋ ಅದನ್ನು ಕಂಡುಹಿಡಿಯಬೇಕಂತ ಅನ್ನೋ ಉದ್ದೇಶದಿಂದ ಪ್ಯಾನ್ ಕಾರ್ಡ್ ಕಂಪಲ್ಸರಿ ಆಗಿರುತ್ತೆ. ಈ ಗೃಹಲಕ್ಷ್ಮಿ ಯೋಜನೆಯನ್ನು 14ನೇ ತಾರೀಕಿನಿಂದ ಶುರು ಮಾಡಲಾಗಿದೆ ಅಂತ ಹೇಳಿ lakshmi hebbalkar ಅವರು ಅಪ್ಡೇಟನ್ನು ನೀಡಿದ್ದಾರೆ ಸುದ್ದಿಗೋಷ್ಠಿ ಮುಖಾಂತರ. ಯಾರೆಲ್ಲ ಈ ಇನ್ನೂ ಡಾಕ್ಯುಮೆಂಟ್ಗಳನ್ನು ತಯಾರಿಸ್ಕೊಂಡಿಲ್ಲೋ ತಯಾರಿಸಿಟ್ಕೊಳ್ಳಿ. ಎಲ್ಲ ಡಾಕ್ಯುಮೆಂಟ್ಗಳ ಮಾಹಿತಿಯನ್ನು ನಾನು ನಿಮಗೆ ಹಿಂದಿನ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೆ. ಆ ವಿಡಿಯೋನ ನೋಡ್ಕೊಂಬಿಟ್ಟು ಏನೆಲ್ಲ ಡಾಕ್ಯುಮೆಂಟ್ ರಿಕ್ವೈರ್ಮೆಂಟ್ ಇದೆ ಈ ಅಪ್ಲಿಕೇಶನ್ ಸಲ್ಲಿಸಲಿಕ್ಕೆ ಎಲ್ಲವನ್ನು ತಯಾರು ಮಾಡಿಟ್ಕೊಳ್ಳಿ. ನಂತರ ನೀವು ಗೃಹಲಕ್ಷ್ಮಿ ಯೋಜನೆ ಅರ್ಜಿ ಸಲ್ಲಿಸಲಿಕ್ಕೆ ಅಮೌಂಟನ್ನು ಕೊಡಬಾರ್ದು ಅಥವಾ ನೀಡಬಾರ್ದು ಅಂತೇಳಿ ಸರ್ಕಾರದಿಂದನೇ ಅವರೇ ತಮ್ಮ ಒಂದು ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಸೇವಾ ಕೇಂದ್ರಗಳಿಗಾಗಲಿ ಅಥವಾ ಗ್ರಾಮ ಒನ್ ಆಗಲಿ ಅಥವಾ ಬೆಂಗಳೂರು ಒನ್ ಆಗಲಿ ಅಥವಾ ಕರ್ನಾಟಕ ಒನ್ ಆಗಲಿ ಇಂಥ ಕಚೇರಿಗಳಿಗೆ ಅಥವಾ ಸೆಂಟ್ರ್ಗಳಿಗೆ ಗೌರ್ಮೆಂಟಿಂದನೇ ಅವರೇ ಒಂದು ಅರ್ಜಿಗೆ ತಲಾ 20 ರೂಪಾಯಿ ಅಂತ ಹೇಳಿ ಅವರೇ ಕೊಡುವುದಾಗಿ ಕೂಡ ಹೇಳ್ಕೊಂಡಿದ್ದಾರೆ.
ನೀವು 4 ಅಥವಾ 3 ಕಚೇರಿಯಿಂದ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಒಂದು, ಸೇವಾ ಸಿಂಧುವಿನಲ್ಲಿ ನೀವೇ ನಿಮ್ಮ ಐಡಿಯನ್ನು ರಿಜಿಸ್ಟ್ರೇಷನ್ ಮಾಡ್ಕೊಂಬಿಟ್ಟು ಯೂಸರ್ ID ಪಾಸ್ವರ್ಡನ್ನು ಹಾಕಿಬಿಟ್ಟು ನೀವು ಸೇವಾ ಸಿಂಧುವಿನ ಮೂಲಕ ಅರ್ಜಿಯನ್ನು ಸಲ್ಲಿಸ್ಬೋದು ನೀವೇ ಖುದ್ದಾಗಿ. ಎರಡನೇದು ಕರ್ನಾಟಕವನ್ನು ಮತ್ತು ಮೂರನೇದು ಬೆಂಗಳೂರನ್ನು. ಈ ವೆಬ್ಸೈಟ್ಗಳ ಮುಖಾಂತರ ಅಥವಾ ಈ ಕಚೇರಿಗಳ ಮುಖಾಂತರ ನೀವು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ತಿಂಗಳಿಗೆ 2,000 ರೂಪಾಯಿ ಬರುವಂಥ ಮಾಸಿಕ ಅಮೌಂಟನ್ನು ಇದು ಡೈರೆಕ್ಟಾಗಿ ರಾಷನ್ ಕಾರ್ಡ್ನಲ್ಲಿ ಯಾರು ಯಜಮಾನಿಯಾಗಿರ್ತಾರೋ ಅವರಿಗೆ ಮಾತ್ರ ಈ 2,000 ರೂಪಾಯಿ ಡೈರೆಕ್ಟಾಗಿ ಅವರ ಅಕೌಂಟಿಗೆ ಅಕ್ಟೋಬರ್ ತಿಂಗಳಿಂದ ಅವರಿಗೆ ಲಾಗು ಆಗುತ್ತೆ. ವಿಡಿಯೋದಲ್ಲಿರೋ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತೇಳಿ ಅಂದ್ಕೊಂಡಿದ್ದೀನಿ. ಮತ್ತೆ ಏನಾದರೂ ಹೊಸ ಮಾಹಿತಿ ಇತ್ತಂದರೆ ನಾನು ನಿಮಗೆ ವಿಡಿಯೋದ ಮುಖಾಂತರ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಯಾರೆಲ್ಲ ಈ ಮಾಹಿತಿಯನ್ನು ನೋಡಿದಿರೋ ಅಥವಾ ನೋಡಿಲ್ವೋ ಎಲ್ಲರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಆದಷ್ಟು ಎಲ್ಲ ಮಾಹಿತಿಯನ್ನು ಎಲ್ಲರಿಗೂ ಕೂಡ ಶೇರ್ ಮಾಡಿ. ನಾನು ನಿಮಗೆ ಮತ್ತೆ ಹೊಸ ಆಡಿಯೋದೊಂದಿಗೆ ಸಿಗ್ತೇನೆ ವೀಕ್ಷಕರೇ. ಅಲ್ಲಿವರೆಗೂ ಜೈ ಹಿಂದ್.